ಒಂಟಿತನ ಹೃದಯದ ಮೌನದ ಭಾಷೆ. ನೀವು ಎಂದಾದರೂ ಒಂಟಿತನ ಅನುಭವಿಸಿದ್ದೀರಾ? ಸುತ್ತಲೂ ಜನರಿದ್ದರೂ ಮನಸ್ಸು ಖಾಲಿ ಎನಿಸಿದ ಸಂದರ್ಭವಿದೆಯಾ? ಈ ವಿಡಿಯೋ ನಿಮ್ಮ ಮನಸ್ಸಿನ ಮೌನವನ್ನ ಸ್ಪರ್ಶಿಸುತ್ತೆ. ಒಂಟಿತನದ ನಿಜವಾದ ಅರ್ಥ, ಅದರಲ್ಲಿರುವ ಆಳ ಮತ್ತು ಅದರಿಂದ ಹೇಗೆ ಬೆಳೆಯಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಒಂಟಿತನ ಎಂಬುದು ಕೇವಲ ಒಂದು ಶಬ್ದವಲ್ಲ, ಅದು ನಮ್ಮ ಆತ್ಮದ ಆಳದಲ್ಲಿರುವ ಒಂದು ಭಾವನೆ. ನಾವು ನಮ್ಮೊಳಗೆ ಮೌನವಾಗಿರುವ ಕ್ಷಣಗಳಲ್ಲಿ ನಮ್ಮ ಮನಸ್ಸಿಗೆ ಕಾರಣವಿಲ್ಲದೆ ಬೇಸರ ಕವಿದಾಗ ಒಂಟಿತನ ಮೂಡುತ್ತೆ. ಒಮ್ಮೆ ನಮ್ಮನ್ನ ಪ್ರೀತಿಸಿದವರು ದೂರವಾದಾಗ, ಅವರ ನೆನಪುಗಳು ತಾಕಿದಾಗ, ಮುಗಿದ ಸಂಬಂಧಗಳ ಮೌನ ಪುಟಗಳನ್ನು ತಿರುವುದಾಗ ಒಂಟಿತನ ನಮ್ಮೊಳಗೆ ಆವರಿಸುತ್ತೆ. ಇದು ಎಷ್ಟೋ ಬಾರಿ ನೋವಿನ ಹೆಜ್ಜೆಯಲ್ಲಿ ಬರುತ್ತೆ, ಆದರೆ ಒಂದೊಂದು ಕ್ಷಣಕ್ಕೂ ಹೊಸ ಅರ್ಥವನ್ನು ಕಲಿಸುತ್ತಾ ಹೋಗುತ್ತೆ. ಈ ಒಂಟಿತನವು ಕೆಲವೊಮ್ಮೆ ಹೃದಯದ ನೋವಿನಿಂದ ಹುಟ್ಟುತ್ತೆ. ಸುತ್ತಲೂ ಜನರಿದ್ದರೂ ನಿಜವಾದ ಹೃದಯದ ಸ್ಪರ್ಶ ಕಂಡು ಹಿಡಿಯಲಾಗದೆ ಒಲವಿನ ಕೊರತೆಯಲ್ಲಿ ಮನಸ್ಸು ಖಾಲಿಯಾಗುತ್ತೆ. ಕಣ್ಣೀರು ಮಾತುಗಳಿಗಿಂತ ನಿಜವಾಗಿಯೂ ಮೃದು ಅನುಭವವಾಗುತ್ತೆ. ಆದರೆ ಆ ಮೃದುತನವೇ ನಮ್ಮೊಳಗಿನ ಒಂಟಿತನದ ಸೂಚನೆ. ಜೀವನದ ಹೋರಾಟಗಳಲ್ಲಿ, ಪ್ರಪಂಚದ ವೇಗದಲ್ಲಿ ನಾವು ಕೆಲವೊಮ್ಮೆ ನಮ್ಮನ್ನು ತೊರೆದು ಬಿಡ್ತೇವೆ. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಎಲ್ಲರೊಂದಿಗೂ ಸಂಪರ್ಕ ಸಾಧಿಸಲು ಸುಲಭವಾಗಿದೆ, ಆದರೆ ನಿಜವಾದ ಸಂಬಂಧಗಳು ಮಾತ್ರ ದೂರವಾಗ್ತಿವೆ. ಫೋನ್ ಕರೆಗೆ ಉತ್ತರ ಸಿಗಬಹುದು, ಆದರೆ ಮನಸ್ಸಿನ ಮಾತುಗಳಿಗೆ ಸ್ಪಂದಿಸುವ ಹೃದಯಗಳು ಕಾಣೆಯಾಗಿವೆ. ಈ ನಿಶಬ್ದ ಒಂಟಿತನ ನಮ್ಮೊಳಗಿನ ಬದುಕಿನ ಆಳವನ್ನ ಇನ್ನಷ್ಟು ಗಾಢಗೊಳಿಸುತ್ತೆ. ಒಂಟಿತನದ ಸಮಯದಲ್ಲಿ ದೇಹವು ಕೂಡ ದುರ್ಬಲವಾಗುತ್ತೆ, ನಿದ್ರೆ ತಪ್ಪುತ್ತೆ, ಮನಸ್ಸು ಚಿಂತೆಗಳಲ್ಲಿ ಕಳೆಯುತ್ತೆ, ಬದುಕು ಬಿಕ್ಕು ಅನ್ಸಕ್ಕೆ ಶುರುವಾಗುತ್ತೆ, ಎಲ್ಲವೂ ಖಾಲಿ ಖಾಲಿ ಎಂಬಂತೆ ತೋರುತ್ತೆ. ಆದರೆ ಈ ಒಂಟಿತನವೇ ನಮ್ಮ ಬದುಕಿಗೆ ಹೊಸ ತಿರುವನ್ನ ನೀಡುತ್ತೆ. ಇದು ನಮಗೆ ಬಾಹ್ಯ ಜಗತ್ತಿನಿಂದ ದೂರವಿರಿಸಿ ನಮಗೆ ನಮ್ಮೊಳಗಿನ ಮಾತುಗಳನ್ನು ಕೇಳಲು ಅವಕಾಶ ನೀಡುತ್ತೆ. ಒಂಟಿತನ ಎಂದರೆ ಕೇವಲ ಸಂಕಷ್ಟವಲ್ಲ, ಅದು ಸ್ವಾತಂತ್ರ್ಯತೆಯ ಬಾಗಿಲು. ಈ ನಿಶಬ್ದ ಕ್ಷಣಗಳಲ್ಲಿ ನಾವು ನಮ್ಮೊಳಗಿನ ಸೃಜನಶೀಲತೆಯನ್ನ, ಪ್ರೇಮವನ್ನ ಮತ್ತು ಶಾಂತಿಯನ್ನ ಅರಿಯಬಹುದು. ನಮ್ಮ ಹೃದಯದ ಬಾಗಿಲು ತೆರೆಯುವಾಗ ಸ್ನೇಹ, ಒಲವು ಮತ್ತು ಮಾನವೀಯತೆ ಹೊರಹೊಮ್ಮಲು ಬಿಡಬೇಕು. ಚಿಕ್ಕ ಸಂತೋಷಗಳಲ್ಲೇ ಬದುಕಿಗೆ ಮತ್ತೆ ಅರಳುವ ದಾರಿ ಕಾಣಿಸುತ್ತೆ. ಒಂಟಿತನವೇ ನಮ್ಮೊಳಗಿನ ಬೆಳಕು ಬೆಳಗಿಸುವ ದೀಪ. ಬಹಳಷ್ಟು ಮಹಾನ್ ಸಾಧಕರ ಕತೆಗಳು ಈ ಒಂಟಿತನದ ನದಿಯಲ್ಲಿ ಹುಟ್ಟಿವೆ. ನಾವು ಕೂಡ ಅವರಂತೆ ನಮ್ಮ ಜೀವನದ ದಾರಿ ಹುಡ್ಕೋಣ. ಒಂಟಿತನ ನಮ್ಮ ಸೋಲಲ್ಲ, ಬದಲಾಗಿ ಅದು ನಮ್ಮ ಪ್ರಗತಿ, ಬೆಳವಣಿಗೆ ಮತ್ತು ಹೊಸ ಕನಸುಗಳ ಹಾರಾಟ. ಮೌನದ ಹೃದಯದ ಮಾತುಗಳು ಒಂಟಿತನದ ಸಂದರ್ಭದಲ್ಲಿ ಹುಟ್ಟುವ ಪ್ರೀತಿ ಮತ್ತು ಸಂಕಷ್ಟಗಳ ಮಿಶ್ರಣವೇ ಬದುಕಿನ ಸಾರ್ಥಕತೆ. ಅದೇ ನಮ್ಮೊಳಗಿನ ನಗು, ಮರೆಯಾದ ಕನಸುಗಳ ಮಿಂಚು ಮತ್ತು ಮುಂದಿನ ದಿನಗಳ ಬೆಳಕು. ನಮ್ಮ ಒಂಟಿತನದ ಆಳದ ಸತ್ವದ ಮಾತುಗಳನ್ನು ಮನಪೂರ್ವಕವಾಗಿ ಕೇಳಿ ಬದುಕಿನ ಹೊಸ ದಾರಿಯನ್ನು ಕಂಡುಹಿಡಿಯೋಣ. ಏಕೆಂದರೆ ಒಂಟಿತನದೊಡನೆ ನಾವು ಏಳುತ್ತೇವೆ, ಬೆಳಗುತ್ತೇವೆ ಮತ್ತು ನಿಜವಾದ ಜೀವನವನ್ನು ಅರಿತುಕೊಳ್ತೇವೆ.